ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ನಾವಿದ್ದೀವಿ ವೇವ್ ಮೊಬಿಲಿಟಿ ಈ ಒಂದು ಸ್ಟೋರಲ್ಲಿ. ಆ್ಯಂಡ್ ನಮ್ಮ ಜೊತೆಗಿದೆ ಈ ಒಂದು ಪುಟ್ಟದಾದ ಕಾರ್. ಸೊ ಈ ಕಾರ್ ಬಗ್ಗೆ ಹೇಳಬೇಕಾದ್ರೆ ವೇವ್ನ ಈವಾ ಅನ್ನುವಂಥ ಒಂದು ಕಾರ್ ಮಾಡಲ್ ಇದು. ಸೊ ಇದು ಪುಣೆ ಬೇಸ್ಡ್ ಆಗಿರುವಂಥ ಕಂಪನಿ. ಸೊ ತುಂಬ ಡಿಸೈನ್ ತುಂಬ ಅಟ್ರಾಕ್ಟಿವ್ ಅಂತ ಅನ್ಸುತ್ತೆ, ಯಾಕಂದರೆ ತುಂಬ ಸಣ್ಣದಾಗಿರುವಂತಹ ಒಂದು ಡಿಸೈನ್ ಎಲಿಮೆಂಟ್ನ ಇದು ಹೊಂದಿದೆ. ಸೊ ಇದರ ಒಂದು ಗಾತ್ರದಲ್ಲಿ ಹೇಳೋದು ನಾನು. ಆ್ಯಂಡ್ ತುಂಬ ನೀಟಾಗಿರುವಂತಹ ರೀತಿಯಲ್ಲಿ ಇದನ್ನ ಎಲ್ಲ ಡಿಸೈನ್ ಮಾಡಿದೆ. ಹಿಂದ್ಗಡೆ ನಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಆಗಿರ್ಬೋದು, ಸೊ ಬಾಡಿ ಕ್ಲಾಡಿಂಗ್ಸ್ ಆಗಿರ್ಬೋದು, ಅಥವಾ ನಮಗೆ ಡೋರ್ ಹ್ಯಾಂಡಲ್ಸ್ ಆಗಿರ್ಬೋದು, ಅಥವಾ ಮುಂದ್ಗಡೆ ಇರುವಂಥ ಒಂದು ಹೆಡ್ ಲ್ಯಾಂಪ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಎಲಿಮೆಂಟ್ನ ಇದು ಹೊಂದಿದೆ. ಸೊ ನಿಮಗೆ ವೇವ್ ಮೊಬಿಲಿಟಿ ಲೋಗೋ ನೋಡ್ಬೋದು. ಇಲ್ಲಿ ನಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನಮಗೆ ಫ್ರಂಟಲ್ಲಿ ಸಿಗುತ್ತೆ. ಅದೇ ರೀತಿ ಏವಾ ಅನ್ನೋವಂಥ ಒಂದು ಹೆಸರಿನಲ್ಲಿ ಇಟ್ಟಿದ್ದಾರೆ, ಬಟ್ ಅಲ್ಲಿ ನಂಬರ್ ಪ್ಲೇಟ್ ಬರುತ್ತೆ. ಸೈಡಲ್ಲಿ ನೋಡಿದ್ರೆ ನಮಗೆ ಬಾಡಿ ಕ್ಲಾಡಿಂಗ್ ಇದೆ, ಅಲ್ಲಿಂದ ಚಾರ್ಜ್ ಮಾಡ್ಬೋದು. ಅದ್ರ ಮೇಲ್ಗಡೆ ಚಾರ್ಜಿಂಗ್ ಸಾಕೆಟ್ ಇದೆ, ಅಲ್ಲಿ ನಮ್ಗೆ ಚಾರ್ಜ್ ಮಾಡ್ಬೋದು. ಬಾಡಿ ಕ್ಲಾಡಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಈ ಈ ಈ ಒಂದು ಕಾರ್ನ ಮೇಲ್ಗಡೆ ಸೋಲಾರ್ ಪ್ಯಾನಲ್ ಸಿಗುತ್ತೆ. ಸೊ ಇದು ಸೋಲಾರ್ ಚಾಲಿತವಾಗಿಯೂ ಕೂಡ ಇದು ಮುಂದಕ್ಕೆ ಹೋಗುತ್ತೆ, ಅಂದರೆ ಇದು ರನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಎಲೆಕ್ಟ್ರಿಕ್ ಪ್ಲಸ್ ಸೋಲಾರ್ ಇದೆ. ಸೊ ಇವರು ಕಂಪನಿ ಹೇಳೋ ಪ್ರಕಾರ ಒಂದು ವರ್ಷಕ್ಕೆ ಮೂರು ಸಾವಿರ ಕಿಲೋಮೀಟ್ರ್ ಬರೀ ಸೋಲಾರಲ್ಲೇ ಓಡುತ್ತಂತೆ. ಮೂರು ಸಾವಿರ ಕಿಲೋಮೀಟ್ರ್ ರೇಂಜ್ ಬರೀ ಸೋಲಾರಲ್ಲೇ ಓಡುತ್ತೆ. ಸೊ ಹಾಗಾಗಿ ನೀವು ಚಾರ್ಜ್ ಮಾಡ್ಕೊಂಡು ಮುಂದಕ್ಕೆ ಹೋಗುವಾಗ ತುಂಬ ಹೆಲ್ಪ್ ಆಗುತ್ತೆ ಅದು ನಿಮಗೆ, ಸೋಲಾರಲ್ಲೂ ಕೂಡ ಇದಾಗುತ್ತೆ. ಆ್ಯಂಡ್ ಇನ್ನು ಈ ಒಂದು ಕಾರ್ ಬಗ್ಗೆ ಮಾತಾಡಿದ್ರೆ ಮೂರು ವೇರಿಯಂಟಲ್ಲಿ ನಮಗೆ ಈ ಒಂದು ಕಾರ್ ಸಿಗುತ್ತೆ, ನೋವಾ, ಸ್ಟೆಲ್ಲಾ ಆ್ಯಂಡ್ ವೇಗಾ ಅಂತ. ಆ್ಯಂಡ್ ಇನ್ನು ಇದರ ಒಂದು ಬ್ಯಾಟ್ರಿ ಪವರ್ಸ್ ಬಗ್ಗೆ ಮಾತಾಡೋಣ. ಸೊ ನೋವಾದಲ್ಲಿ nine kilo watt hour and ಸ್ಟೆಲ್ಲಾದಲ್ಲಿ twelve point six kilo watt hour and ವೇಗಾದಲ್ಲಿ eighteen kilo watt ಅವರ್ನ ಒಂದು ಬ್ಯಾಟ್ರಿ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದೊಂದು ತ್ರೀ ಸೀಟರ್ ಕಾರ್ ಇದು. ಸೊ ಮುಂದ್ಗಡೆ ಒಬ್ಬರು, ಅಂದರೆ ಮುಂದ್ಗಡೆ ಡ್ರೈವರ್, ಹಿಂದ್ಗಡೆ ಇಬ್ಬರು ಪ್ಯಾಸೆಂಜರ್ ಕೂತು ಇದರಲ್ಲಿ ಟ್ರಾವೆಲ್ ಮಾಡ್ಬೋದು. ಆ್ಯಂಡ್ ಇನ್ನು ಈ ಒಂದು ಕಾರ್ನ ರೇಂಜ್ ಬಗ್ಗೆ ಮಾತಾಡೋಣ. ನೋವಾದಲ್ಲಿ ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ನ ಒಂದು ರೇಂಜ್ ಸಿಗುತ್ತೆ, ಸ್ಟೆಲ್ಲಾದಲ್ಲಿ ಒನ್ ಸೆವೆಂಟಿ ಫೈವ್ ಕಿಲೋಮೀಟರ್ನ ರೇಂಜ್ ಸಿಗುತ್ತೆ. ಅದೇ ರೀತಿ ವೇಗಾದಲ್ಲಿ ಟೂ ಫಿಫ್ಟಿ ಕಿಲೋಮೀಟರ್ಸ್ನ ಆ ಒಂದು ರೇಂಜ್ ಸಿಗುತ್ತೆ. ಡೀಸೆಂಟ್ ಆಗಿರುವಂಥ ಒಂದು ರೇಂಜ್ ಕೊಡುವಂಥ ಕಾರ್ ಅಂತ ಹೇಳ್ಬೋದು. ಇದರ ಇಂಟೀರಿಯರ್ ನೋಡಿದ್ರೆ ತುಂಬ ಮಿನಿಮಲ್ ಆಗಿರುವಂಥ ಡಿಸೈನ್ ಆಗಿದ್ದನ್ನು ಕೂಡ ಎರಡು ಸ್ಕ್ರೀನ್ನ ಇಟ್ಟಿದ್ದಾರೆ. ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಇನ್ನೊಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್. ತುಂಬ ಸಿಂಪಲ್ ಆಗಿರುವಂಥ ಒಂದು ಫ್ಲಾಟ್ ಬಾಟಮ್ ಸ್ಟೀರಿಂಗ್ ಎಲ್ಲ ಕೊಟ್ಟಿದ್ದಾರೆ, ಕಪ್ ಹೋಲ್ಡರ್ಸ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ನಿಮಗೆ ಕ್ಲೈಮೇಟ್ ಕಂಟ್ರೋಲ್ನಲ್ಲಿ ಕೊಟ್ಟಿದ್ದಾರೆ. ಸೊ ಅಲ್ಲೊಂದು ಸ್ಟೋರೇಜ್ನ, ಕ್ಲೈಮೇಟ್ ಕಂಟ್ರೋಲ್ ಕೆಳಗಡೆ ಸ್ವಲ್ಪ ಸ್ಟೋರೇಜ್ನ ಕೂಡ ಕೊಟ್ಟಿದ್ದಾರೆ. ಸೊ ಇನ್ನು ಹಿಂದೆ ನೋಡಿದ್ರೆ ಇಬ್ಬರು ಕೂರ್ಬೋದು. ಸೊ ತುಂಬ ವಿಶಾಲವಾಗಿ ಕೂತು ತುಂಬ ಕಂಫರ್ಟಬಲ್ ಆಗಿ ಓಡಿಸ್ಕೊಂಡು ಹೋಗೋಕ್ಕಾಗಲ್ಲ, ಬಟ್ ಆರಾಮಾಗಿ ಒಂದು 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 ಶಾರ್ಟ್ ಶಾರ್ಟ್ ಜರ್ನಿಗೆ ಇದು ತುಂಬಾ ಹೆಲ್ಪ್ ಆಗುವಂಥ ಒಂದು ಕಾರು ಅಂತ ನೋಡಿದ್ರೆ ಅನಿಸುತ್ತೆ. ನನಗೆ ಇದರ ಇಂಟೀರಿಯರ್ನ ಕಲರ್ ತುಂಬ ಇಷ್ಟ ಆಯಿತು. ಬೀಜ್ ಕಲರಲ್ಲಿರುವಂಥ ಒಂದು ಇಂಟೀರಿಯರ್ ಪ್ಲಸ್ ಬ್ಲೂ ಇದೆ, ನಿಮಗೆ ಬಾಡಿ ಕಲರ್ನ ಒಂದು ಬ್ಲೂ ಕೂಡ ಅದರೊಳಗಡೆ ಅಲ್ಲಲ್ಲಿ ಆ್ಯಕ್ಸೆಂಟನ್ನು ನೋಡ್ಬೋದು. ಸೊ ನಾನು ಹೇಳೋದಂದರೆ ಒಂದು ಒಂದು ಶಾರ್ಟ್ ಡಿಸ್ಟೆನ್ಸಿಗೆ, ಡೈಲಿ ಯೂಸಿಗೆ, ಡೈಲಿ ಕಮ್ಯೂಟಿಗೆ ನೀವೇನಾದರೂ ಒಬ್ಬರೇ ಆಫೀಸಿಗೆ ಹೋಗಿ ಬರೋರಾಗಿದ್ದರೆ ಇದನ್ನ ಯೂಸ್ ಮಾಡ್ಬೋದು. ಅಫ್ಕೋರ್ಸ್ ಇದು ಪಾರ್ಕಿಂಗ್ ಸೊಲ್ಯೂಷನ್ ಕೂಡ ಹೌದು, ಯಾಕೆಂದರೆ ಈ ಕಾರ್ ತುಂಬ ಸಣ್ಣ ಗಾತ್ರದಲ್ಲಿರೋದ್ರಿಂದ ಎಲ್ಲಿ ಬೇಕಾದರೂ ಪಾರ್ಕ್ ಮಾಡ್ಬೋದು. ನಂಗೆ ಅನ್ಸುತ್ತೆ ಒಂದು ದೊಡ್ಡ ಬುಲೆಟ್ ಎಲ್ಲ ಪಾರ್ಕ್ ಮಾಡೋಂಥ ಜಾಗದಲ್ಲಿ ಇದನ್ನು ಪಾರ್ಕ್ ಮಾಡ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆಂದರೆ ಆ ರೀತಿಯಾದಂತಹ ಗಾತ್ರನ ಹೊಂದಿದೆ. ಬುಲೆಟ್ ಎಲ್ಲ ಅಂದ್ರೂ ಕೂಡ ಅದಕ್ಕಿಂತ ಸ್ವಲ್ಪ ದೊಡ್ಡ ಜಾಗ ಬೇಕಾಗ್ಬೋದು ಅಷ್ಟೇ. ಬಟ್ ಇವಾಗಿರುವಂತಹ ದೊಡ್ಡ ದೊಡ್ಡ ಕಾರ್ಗಳೇನಿದೆ ಅಷ್ಟೆಲ್ಲ ಜಾಗ ಇದಕ್ಕೆ ಬೇಡ ಅನ್ನೋದು ಮತ್ತೊಂದು ವಿಷಯ. ಸೊ ತುಂಬ ಟೈಟ್ ಟ್ರಾಫಿಕಲ್ಲಿ ಹೋಗೋದಕ್ಕೆ, ತುಂಬ ಟೈಟ್ ಸ್ಪೇಸಲ್ಲಿ ನಮಗೆ ಪಾರ್ಕ್ ಮಾಡೋದಕ್ಕೆ, ಸೊ ಒಂದು ಶಾರ್ಟ್ ಡಿಸ್ಟೆನ್ಸ್ ಹೋಗಿ ಬರೋದಕ್ಕೆ ಇದೆಲ್ಲ ತುಂಬಾ ಹೆಲ್ಪ್ ಆಗುವಂಥ ಒಂದು ಕಾರ್ಗಳು. ಸೊ ಇಂತಹ ಕಾರ್ಗಳು ಅದು ಕೂಡ ಇಂಡಿಯನ್ ಕಂಪ್ನಿ ಆಗಿರೋದ್ರಿಂದ ಇಂಥದಕ್ಕೆಲ್ಲ ತುಂಬಾ ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.